Nimma Arogya Nimma Kaiyalli ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ, ನಾನು ರಕ್ಷಾ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ರಿಯಲ್ ಡಾಕ್ಟರ್ಸ್ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ನಿಮ್ಗೆ ಆಶ್ಚರ್ಯ ಆಗಬಹುದು, ಯಾರಪ್ಪ ಇದು ರಿಯಲ್ ಡಾಕ್ಟರ್ಸ್ ಅಂತ. ಅವರು ಬೇರೆ ಯಾರೂ ಅಲ್ಲ, ನಮ್ಮ ಸೂರ್ಯನ ಬೆಳಕು, ಹಾಗೇನೆ ಪರಿಶುದ್ಧವಾದಂತಹ ಗಾಳಿ, ಪರಿಶುದ್ಧವಾದಂತಹ ನೀರು. ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡೋಕೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ physician, cardiologist, medical scientist, author, people's doctor, Padma Bhushan doctor B M Hegde ಅವರು. ಅವರನ್ನ ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ.
ಇವತ್ತು ನಾವು ರಿಯಲ್ ಡಾಕ್ಟರ್ಸ್ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಯಾಕೆ ಸೂರ್ಯನ ಬೆಳಕನ್ನ, ಪರಿಶುದ್ಧ ಗಾಳಿಯನ್ನ, ಹಾಗೇನೆ ಪರಿಶುದ್ಧ ನೀರನ್ನ ನಾವು ರಿಯಲ್ ಡಾಕ್ಟರ್ಸ್ ಅಂತ ಕರಿತೀವಿ ಅಂತ?
ಇದು ಹಿಂದಿನಿಂದಲೂ ನಮಗೆಲ್ಲ ಗೊತ್ತಿತ್ತು. ಆದರೆ ಈಗ ನಾವು ನಮ್ಮ ಈ ನವೀಕರಣ ಅಂತ ಏನು ಹೇಳ್ತೇವೆ, ಮಾಡರ್ನಿಟಿ, ನಾವೆಣಿಸೋದು ಮಾಡರ್ನಿಟಿ ಅಂದರೆ ಅದು ಅಮೆರಿಕದಿಂದ ಬರಬೇಕು. ಇದಕ್ಕಾಗಿ ನಾವು ಸೂರ್ಯನ ಕಿರಣ ಹಾಳು, ಅದರಿಂದ ಕ್ಯಾನ್ಸರ್ ಬರ್ತದೆ, ನೀರು ಏನು ಬೇಕಿದ್ರೂ ಆಗ್ಬೋದು, ಗಾಳಿ ಹೇಗಿದ್ರೂ ತೊಂದರೆ ಇಲ್ಲ ಅಂತ ಎಲ್ಲ ಮಾಡ್ತಾ ಇದ್ದೇವೆ. ಇದರಿಂದ ಎಲ್ಲ ಅನಾಹುತಗಳಾಗುವುದು ನಮಗೆ. ಈಗ ಪಾಶ್ಚಾತ್ಯರಿಗೆ ಏನು ಗೊತ್ತಾಗಿದೆ ಅಂದರೆ, ಅಮೆಝಾನ್ ಕಾಡಿನಲ್ಲಿ, ಅದು ಬಹಳ ದಟ್ಟ ಕಾಡು, ಅದು ನಿಜವಾಗಿ ಭಯಾನಕ ಕಾಡು. ಆ ಕಾಡಿನ ಒಳಗೆ ಯಾರು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಕಾಡಿನಲ್ಲಿ ಒಳಗೆ ಹೋಗಿ ಸಾಧಿಸಿ ವಿಜ್ಞಾನಿಗಳು ಏನು ಹುಡುಕಿದ್ದಾರೆ ಅಂದರೆ, ಅಲ್ಲಿ ಜನ ಜನ ಇದ್ದಾರೆ, ಆದಿವಾಸಿಗಳು. ಇವರು ಎಷ್ಟು ಸಾವಿರಾರು ವರ್ಷಗಳಿಂದ ಅಲ್ಲೇ ಇರ್ತಾರೆ. ಇವರಿಗೆ ಹೊರಗಿನ ಟಚ್ಚೇ ಇಲ್ಲ, ಇವರಿಗೆ ಅಂಗಿ ವಸ್ತ್ರ ಕೂಡ ಇಲ್ಲ, ಏನೂ ಇಲ್ಲ. ಅವರು ಹೇಗೆ ನಿಸರ್ಗದಲ್ಲಿ ಪ್ರಾಣಿಗಳಿರ್ತವೆ ಹಾಗೆ ಅವರಿದ್ದಾರೆ. ಆದರೆ ಅವರು ಎಷ್ಟೋ ಜನರೇಷನ್ಸ್ ತಲೆಮಾರಿನಲ್ಲಿ ಅಲ್ಲಿ ಬೆಳೆದಿದ್ದಾರೆ. ಯಾರಿಗೂ ಯಾವ ಕಾಯಿಲೆನೂ ಇಲ್ಲ. ಕಾಯಿಲೆ ಇಲ್ಲ ಮಾತ್ರ ಅಲ್ಲ, ಅವರು ಸಾಧಾರಣ ನೂರು ವರ್ಷದವರೆಗೆ ಬದುಕ್ತಾರೆ. ಎಲ್ಲ ಹೆಂಗಸರು ಸಾಮಾನ್ಯ ನಾರ್ಮಲ್ ಡೆಲಿವರಿ ಆಗ್ತದೆ, ಯಾರಿಗೂ ಸಿಸೇರಿಯನ್ ಸೆಕ್ಷನ್ ಇಲ್ಲ, ಯಾರಿಗೂ ಏನು ಅಸಿಸ್ಟೆಡ್ ಡೆಲಿವರಿ ಇಲ್ಲ, ಏನಿಲ್ಲ. ಇದು ಹೇಗಪ್ಪ ಸಾಧ್ಯ ಅಂತ ಇದ್ರ ವಿಷಯ ತುಂಬ ಈಗ ಸ್ಟಡಿ ಆಗ್ತಾ ಇದೆ. ಈಗ ನಮಗೇನು ಗೊತ್ತಾಗಿದೆ ಅಂದರೆ, ಇವರು ನಿಸರ್ಗದಿಂದ ಜೀವನ ಮಾಡ್ತಾರೆ. ಆ ಮನುಷ್ಯನನ್ನು ರಕ್ಷಿಸಲಿಕ್ಕೆ ಕೂಡ ಅದರಲ್ಲೊಂದು ಡಾಕ್ಟ್ರನ್ನೇ ಕೊಟ್ಟು ಕಳಿಸ್ತಾರೆ. ಇದಕ್ಕೆ ಹೇಳೋದು ರೋಗ ನಿರೋಧಕ ಶಕ್ತಿಯಿಂದ. ಈ ರೋಗ ನಿರೋಧಕ ಶಕ್ತಿಗೆ ಅಸಿಸ್ಟೆಂಟ್ಸ್ ಈ ಮೂರು ಜನ. ಒಂದು ಸೂರ್ಯನ ಬೆಳಕು, ಇನ್ನೊಂದು ಗಾಳಿ, ಮೂರನೇದು ನೀರು. ಈ ಮೂರಿದ್ರೆ ಸಾಕು ನಮ್ಗೆ, ಏನು ಬೇಡ, ಆಹಾರ ಕೂಡ ಬೇಡ. ಆಹಾರ ಅಲ್ಲಿದ್ದದ್ದೇನು ಆಹಾರ ಗೆಡ್ಡೆ ಗೆಣಸುಗಳನ್ನು ತಿಂದುಕೊಂಡಿರ್ಬೋದು. ಈ ಜನರ ಇದನ್ನು ನೋಡಿದರೆ ಈಗ ನಮ್ಗೆ ಏನು ಗೊತ್ತಾಗ್ತದೆ ಅಂದರೆ, ಈ ಮೂರನ್ನು ನಾವು ಯಾಕೆ ಹಾಳು ಮಾಡಿಕೊಂಡಿದ್ದೇವೆ? ಹಣಕ್ಕಾಗಿ. ಹಣ ಎಲ್ಲದರಲ್ಲೂ ಹಣ ಬರ್ತದೆ. ಆರೋಗ್ಯಕ್ಕೂ ಹಣಕ್ಕೂ ಬಹಳ ನೇರ ಸಂಬಂಧ. Doctors are trained to keep the health of the society ಅಂತ ಇದು ನಮ್ಮ ಬೀಜ ಮಂತ್ರ. ಆದರೆ ನಾವೇನು ಮಾಡ್ತೇವೆ, ಆ ಆರೋಗ್ಯವನ್ನೇ ಹಿಡ್ಕೊಂಡು ಅನಾರೋಗ್ಯದ ಹೆಸರಿನಲ್ಲಿ ಹಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಸೂರ್ಯನ ಕಿರಣ ನೋಡಿ, ಸಾಮಾನ್ಯವಾಗಿ ನಿಮಗೆ ನೀವು ಇಂಟರ್ನೆಟ್ ಓದೋದು, ಪುಸ್ತಕದ ಬದನೆಕಾಯಿ ಓದ್ದವರಾದ್ರೆ ನೀವೇನು ಎಣಿಸ್ತೀರಿ, ಸೂರ್ಯನ ಕಿರಣ ತಾಗಬಾರ್ದು, ಕ್ಯಾನ್ಸರ್ ಬರ್ತದೆ ಚರ್ಮದಲ್ಲಿ. ಇದನ್ನು ಯಾರು ಹುಟ್ಟುಹಾಕಿದ್ದು? ಆ ಔಷಧಿ ಮಾಡುವವರು ಪಾಶ್ಚಾತ್ಯರು, ಹಣ ಮಾಡಲಿಕ್ಕೆ. ಸೂರ್ಯನ ಕಿರಣ ಹಾಕಬಾರ್ದು, ಒಳ್ಳೆಯದಲ್ಲ, ಅದಕ್ಕೊಂದು ಸನ್ಸ್ಕ್ರೀನ್ ಹಾಕಿ ಅಂತ ಹೇಳ್ತಾರೆ. ಆ ಸನ್ಸ್ಕ್ರೀನ್ನಿಂದ ಬರೋದು ಕ್ಯಾನ್ಸರ್, ಸೂರ್ಯನ ಕಿರಣದಿಂದ ಬರೋದಿಲ್ಲ. ಸೂರ್ಯನ ಕಿರಣದಿಂದ ಕ್ಯಾನ್ಸರ್ ಬರೋದಾದರೆ ನಮ್ಮ ದನಗಳಿಗೆ, ನಮ್ಮ ಎತ್ತುಗಳಿಗೆ, ನಮ್ಮ ನಾಯಿಗಳಿಗೆ ಎಲ್ಲ ಕ್ಯಾನ್ಸರ್ ದಿವಸಾಗಲೂ ಬರಬೇಕು. ಯಾಕಂದರೆ ಅದರ ಇಡೀ ಬೆ ಬೆನ್ನು ಅಷ್ಟು ವಿಶಾಲವಾದ ಬೆನ್ನು, ನಾಲ್ಕು ಕಾಲಿನ ಪ್ರಾಣಿಗೆಲ್ಲ ಆ ಬೆನ್ನಿನ ಸೂರ್ಯನ ಕಿರಣ ಬೀಳ್ತಾ ಇರ್ತದೆ. ಎಷ್ಟು ಹೊತ್ತು ಸೂರ್ಯನ ಕಿರಣ ಇದೆ ಅಷ್ಟು ಹೊತ್ತು ಅದರ ಮೇಲೆ ಬೀಳ್ತದೆ. ಆದರೆ ಅದು ಯಾರಿಗೂ ಕ್ಯಾನ್ಸರ್ ಬರೋದಿಲ್ಲ ಚರ್ಮದಲ್ಲಿ. ಸಾವಿರದ ಒಂಬೈನೂರ ಮೂರನೇ ಇಸ್ವಿಯಲ್ಲಿ ಒಬ್ಬ ನೀಲ್ ಫೆನ್ಸನ್ ಅಂತ ಒಬ್ಬ ವೈದ್ಯ ಏನು ತೋರಿಸಿಕೊಟ್ಟ ಅಂದರೆ, ಚರ್ಮದಲ್ಲಿ ಟಿ ಬಿ ಕಾಯಿಲೆ ಬರ್ತದೆ, ಇದಕ್ಕೆ ಹೇಳೋದು ವಲ್ಗ್ಯಾರಿಸ್ ಅಂತ, ಡರ್ಮೆಟೈಟಿಸ್ ವಲ್ಗ್ಯಾರಿಸ್ ಅಂತ. ಈ ಕಾಯಿಲೆಗೆ ಒಂದು ಒಳ್ಳೆ ಮದ್ದು ಸೂರ್ಯನ ಕಿರಣ ಅಂತ ತೋರಿಸ್ತವ. ಅವ ಎಲ್ಲಿವರೆಗೆ ತೋರಿಸ್ತಾ ಅಂದರೆ ಸೂರ್ಯನ ಕಿರಣ ಟಿ ಬಿ ಕ್ರಿಮಿಯನ್ನು ಕೊಲ್ತದೆ. ಈ ಟಿ ಬಿ ಕ್ರಿಮಿಯನ್ನು ಕೊಲ್ಲುವಂಥ ಶಕ್ತಿ ಇದ್ದರೆ ಸೂರ್ಯನ ಕಿರಣಕ್ಕೆ ಅದರಿಂದ ಹೆಚ್ಚು ಶಕ್ತಿ ಬೇರೆ ಯಾವುದಿಲ್ಲ. ಸೂರ್ಯನ ಟಿ ಬಿ ಕ್ರಿಮಿಯನ್ನು ಕೊಲ್ಲಲಿಕ್ಕೆ ಬಹಳ ಶಕ್ತಿ ಬೇಕು. ಯಾಕೆ ನಾರ್ಮಲಿ ಟಿ ಬಿ ಕ್ರಿಮಿ ಮಣ್ಣಿನ ಅಡಿಯಲ್ಲಿರುವುದು, ಅದು ಮಣ್ಣಿನ ಕ್ರಿಮಿ. ಅದನ್ನು ನಾವಿವತ್ತು ಈ ಗದ್ದೆ ಉತ್ತು ಆ ಮಣ್ಣನ್ನು ಮೇಲ್ ಮಾಡಿ ಗದ್ದೆಯನ್ನು ನೆಲವನ್ನು ಹೋಳು ಮಾಡಿ ಇದರಿಂದ ಈ ಕ್ರಿಮಿ ಈಗ ಗಾಳಿಗೆ ಬಂದಿದೆ. ಆ ಗಾಳಿಯಿಂದ ಅದು ಮನುಷ್ಯನಿಗೆ, ಪ್ರಾಣಿಗೆ, ಹಕ್ಕಿಗೆ ಎಲ್ಲ ಟಿ ಬಿ ತರ್ತದೆ. ಇಂಥ ಪವರ್ಫುಲ್ ಶಕ್ತಿಯನ್ನು ಕೂಡ ಕೊಲ್ಲುವಂಥ ಈ ಮದ್ದು ಸೂರ್ಯನ ಕಿರಣ.
ಹ್ಮ್ ಸೂರ್ಯನ ಕಿರಣದಲ್ಲಿ.
ಅದು ಮಾತ್ರ ಅಲ್ಲ, ಸೂರ್ಯನ ಕಿರಣದಿಂದ ಬಹಳಷ್ಟು ವಿಚಾರಗಳು ಆಗ್ತವೆ. ಸೂರ್ಯನ ಕಿರಣದಿಂದ ನಮ್ಮ ನಾವು ಬದುಕುವುದು. ಈ ಸೂರ್ಯನ ಕಿರಣ ಭೂಲೋಕದಲ್ಲಿ ಒಂದು ಶೂಮನ್ ರಿಂಗ್ ಅಂತ ಮಾಡ್ತದೆ. ಆದ್ದರಿಂದ ಅಲ್ಟ್ರಾವಯೋಲೆಟ್ ರೇಸ್ ಏನಿದೆ, ಆ ಸೂರ್ಯನ ಶಕ್ತಿ, ಆ ಶಕ್ತಿಯಿಂದಲೇ ನಾವು ಬದುಕುವುದು. ನಾವು ತಿಂದ ಆಹಾರ ಖಾಲಿ ಮೇಂಟೆನೆನ್ಸಿಗೆ ಮಾತ್ರ, ನಿಜವಾದ ಶಕ್ತಿ ನಮಗೆ ಬದುಕಲಿಕ್ಕೆ ಸೂರ್ಯನ ಕಿರಣ. ಇಂಥ ಒಂದು ಪವರ್ಫುಲ್ ಸೂರ್ಯನ ಕಿರಣವನ್ನು ನಾವಿವತ್ತು ಹಾಳು ಅಂತ ಹೇಳಿ ಜನರಿಗೆ ಅದನ್ನು ತಪ್ಪು ಅಭಿಪ್ರಾಯ ಕೊಟ್ಟು ಅದನ್ನು ಅವರು ಅವಾಯ್ಡ್ ಮಾಡಿ ಮನೆಯೊಳಗೆ ಕೂತ್ಕೊಂಡು ಏರ್ ಕಂಡೀಷನ್ ಕೋಣೆಯಲ್ಲಿ ಕೂತ್ಕೊಂಡು ಇಲ್ಲ ಇಲ್ಲದ ಹೊಸ ಹೊಸ ಕಾಯಿಲೆಗಳನ್ನು ತರಿಸಿಕೊಳ್ತಾರೆ. ಅದು ಮಾತ್ರ ಅಲ್ಲ, ಸೂರ್ಯನ ಕಿರಣದಿಂದ ಇನ್ನೊಂದು ದೊಡ್ಡ ಉಪಕಾರ ಉಂಟು. ನಾನು ಕಪ್ಪು ಕನ್ನಡಕ್ಕೆ ಹಾಕ್ಕೊಂಡ್ರೆ ನನಗೊಂದು ಸ್ಟೇಟಸ್ ಉಂಟು ಅಂತ. ಈ ಕಪ್ಪು ಕನ್ನಡಕ್ಕೆ ಹಾಕೋದ್ರಿಂದ ನಮ್ಮ ಕಣ್ಣಿನ ಒಳಗೆ ಹೋಗುವಂಥ ಈ ಸೂರ್ಯನ ಕಿರಣ ಅದು ಫಿಲ್ಟರ್ ಆಗಿ ಹೋಗ್ತದೆ, ಅಲ್ಟ್ರಾವಯೋಲೆಟ್ ರೇಸ್.
ಓಕೆ
ಅದು ಕಣ್ಣಿನ ಒಳಗೆ ಹೋಗಿ ನಮ್ಮ ಪ್ಯೂಪಿಲ್ನಲ್ಲಿ ಹೋಗಿ ಕಣ್ಣಿನ ರೆಟಿನಕ್ಕೆ ಹೊಡಿದಿದ್ರೆ ಅದು ಅಲ್ಲಿ ಪೀನಿಯಲ್ ಗ್ಲ್ಯಾಂಡನ್ನು ಸ್ಟಿಮ್ಯುಲೇಟ್ ಮಾಡೋದಿಲ್ಲ.
ಓಕೆ you V protection ಅಂತಾನೆ ಸಾಕಷ್ಟು ಕನ್ನಡಕಗಳು ಬಂದಿದ್ದಾವೆ ಈಗ.
ಕನ್ನಡಕ ಒಂದೇ ಈ ಯು ವಿ ಪ್ರೊಟೆಕ್ಷನ್ ಅಂತ ಕನ್ನಡ ಜನ ಅದನ್ನು ನಂಬ್ತಾರೆ, ಸತ್ಯ ಹೇಳಿದ್ರೆ ನಂಬುದಿಲ್ಲ.
ಹೌದು.
ನಾನೀಗ ಅದು ಕಪ್ಪು ಕನ್ನಡಕ್ಕೆ ಹಾಕಬೇಡಿ, ಕಪ್ಪು ಕನ್ನಡಕ್ಕೆ ಹಾಕೋದು ಒಳ್ಳೇದಲ್ಲ ಅಂತ ಹೇಳಿದ್ರೆ ಯಾರು ಕೇಳೋದಿಲ್ಲ, ಯಾರು ಕೇಳೋದಿಲ್ಲ, ಇವ್ರಿಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾರೆ. ಅವನು ಯು ವಿ ಅವನು ಅದು ಏನೇನೋ ಎಲ್ಲ ಮಾಡಿ ಲಕ್ಷಾಂತರ ಹಣ ಮಾಡಲಿಕ್ಕೆ ಹೊಸ ಹೊಸ ಅವತಾರಗಳೆಲ್ಲ ಮಾಡ್ತಾನೆ. ಇದರಿಂದ ಏನಾಗ್ತದೆ ದೇವರೇ ಗೊತ್ತಿಲ್ಲ ಅದು ಲಾಂಗ್ ರನ್. ಬಟ್ ನಮಗೆ ಏನು ಬೇಕು, ನಮ್ಮ ಈ ಸೂರ್ಯನ ಕಿರಣ ಹಾಳಾದರೆ ನಮ್ಮ ಕಣ್ಣೇ ಕೊಡ್ತಾರೆ ದೇವರು.
ಅಲ್ವಾ?
ಹೌದು.
ಇದನ್ನು ಆಲೋಚನೆ ಮಾಡೋದು ಜನ. ನಾವು ವಿಜ್ಞಾನ ಅಂದರೆ ನಿಸರ್ಗದಿಂದ ಕಲಿಬೇಕು. ಈಗ ನಮಗೆ ಲೇಟೆಸ್ಟ್ ವಿಜ್ಞಾನ ಎಲ್ಲಿ ಗೊತ್ತದು? ಅಮೆಝಾನ್ ಫಾರೆಸ್ಟ್ನಲ್ಲಿ.
ಹ್ಮ್
ಇದು ಎಲ್ಲಿವರೆಗೆ ಹೋಗಿದೆ ಅಂದರೆ, ಈಗ ಅಮೆರಿಕದ ಈ ಔಷಧಿ ಕಂಪನಿಗಳಿಗೆ ಹೊಸ ಔಷಧಿ ಮಾಡಲಿಕ್ಕೆ ಕಷ್ಟ ಆಗಿದೆ.
ಹ್ಮ್
ಯಾಕೆ ಅಂದರೆ ಈಗ ಮನುಷ್ಯನ ಈ ರೋಗ ನಿರೋಧಕ ಶಕ್ತಿ, ಆತನ ಈ ರೋಗವನ್ನು ನಿರೋಧಿಸುವ ಶಕ್ತಿಯನ್ನು ಎಷ್ಟು ಹೆಚ್ಚು ಮಾಡಿದೆ ಅಂದರೆ ಅವನ ಪ್ಲೆಸಿಬೋ ಇಫೆಕ್ಟು ಇಪ್ಪತ್ತ್ಮೂರು ಪರ್ಸೆಂಟ್ ಈಗ ಐವತ್ತೊಂಬತ್ತು ಪರ್ಸೆಂಟ್ ಆಗಿದೆ. ನಾವು ಹೇಗೆ ಈ ಲೋಕವನ್ನು ಹಾಳು ಮಾಡ್ತೇವೆ, ದೇವರು ಅದನ್ನು ಸರಿ ಮಾಡಲಿಕ್ಕೆ ನಮಗೆ ಬೇಕಾದಂಥ ಶಕ್ತಿ ಕೊಡ್ತಾನೆ. ಇಲ್ಲಿ ನಾವು ಇಷ್ಟೊತ್ತೆಲ್ಲ ಸತ್ತು ಹೋಗ್ಬೇಕು. ಯಾಕಂದರೆ ನಾವೆಲ್ಲ ನಮ್ಮ ನದಿಗಳನ್ನು ಹಾಳು ಮಾಡಿ ಆಯಿತು, ನಮ್ಮ ಗಾಳಿಯನ್ನು ಹಾಳು ಮಾಡಿ ಆಯಿತು, ನಮ್ಮ ಮರಗಳನ್ನು ಕಡ್ದಾಯಿತು, ಇನ್ನೇನು ಬಾಕಿ ಇದೆ?
ಹೌದು.
ಏನಿಲ್ಲ. ಇನ್ನು ಮತ್ತೆ ಖಾಲಿ ಹಣವನ್ನು ತಿಂದು ಬದುಕಬೇಕು ಪರಿಸ್ಥಿತಿ ಬರ್ಬೋದು. ಈಗ ಏನು ಏನು ಗೊತ್ತಾಗಿದೆ ನಮಗೆ ಅಂದರೆ, ಈಗ ಹೊಸ ವಿಜ್ಞಾನದಲ್ಲಿ ಏನು ಗೊತ್ತಾಗಿದೆ, ನೀವು ಎಷ್ಟು ನಿಸರ್ಗದ ಹತ್ತಿರ ಹೋಗ್ತೀರಿ ಅಷ್ಟು ಆರೋಗ್ಯದಲ್ಲಿರ್ತೀರಿ ಅಂತ.
ಹ್ಮ್ ಹ್ಮ್
ಹಾಗಂತ ಎಲ್ಲರೂ ಅಮೆಝಾನ್ ಫಾರೆಸ್ಟಲ್ಲಿ ಹೋಗಿ ನಿಲ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಇಲ್ಲಿದ್ದುಕೊಂಡು ಆದಷ್ಟು ನಿಸರ್ಗದ ಹತ್ತಿರ ಹೇಗೆ ಹೋಗುವುದು ಅಂದರೆ, ಕಣ್ಣಿಗೆ ಒಂದು ಕನ್ನಡಕ ಹಾಕೋದು, ಕಪ್ಪು ಕನ್ನಡಕ ಹಾಕಿ ಆ ನಿಸರ್ಗದಿಂದ ಬಂದಂತಹ ಒಂದು ಏನು ಒಳ್ಳೆ ಶಕ್ತಿ ಇದೆ ಅದು ಒಳಗೆ ಹೋಗಿ ನಮ್ಮ ಪೀನಿಯಲ್ ಗ್ಲ್ಯಾಂಡನ್ನು ಸ್ಟಿಮ್ಯುಲೇಟ್ ಮಾಡಿದರೆ ನಮ್ಮ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಎಲ್ಲ, ಪೀನಿಯಲ್ ಗ್ಲ್ಯಾಂಡ್ ಅಂದರೆ ಈ ಕಂಡಕ್ಟರ್ ಇದ್ದಾಗ ಒಂದು ಆರ್ಕೆಸ್ಟ್ರಾದಲ್ಲಿ ಅವನು ಹೇಗೆ ಹೇಳಿದ ಹಾಗೆ ಎಲ್ಲ ಅವರು ಹೊಡೆಯೋರು ಇರ್ಬೋದು, ಊದುವವರು ಇರ್ಬೋದು, ಎಲ್ಲರೂ ಹೇಗೆ ಒಂದೇ ರೀತಿಯಲ್ಲಿ ಮಾಡ್ತಾರೆ, ಅದೇ ರೀತಿಯಲ್ಲಿ ಎಲ್ಲ ಎಂಡೋಕ್ರೈನ್ ಗ್ಲ್ಯಾಂಡ್ಸ್, ದೇಹದಲ್ಲಿರುವ ಎಲ್ಲ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಈ ನಮ್ಮ ಮೇಲಿನ ಪೀನಿಯಲ್ ಗ್ಲ್ಯಾಂಡಿಗೆ ಅದು ಹೊಂದಿಕೊಂಡಿದೆ. ಅದು ಮಾಸ್ಟರ್, ಆ ಇದರದ್ದು ಕ್ಯಾಪ್ಟನ್ ಆಫ್ the ship.
okay. ಹ್ಮ್
ಹಾಗಿರುವಾಗ ಅಂಥ ಒಂದು ಅಮೂಲ್ಯವಾದ ಡಾಕ್ಟರ್ ಔಷಧವನ್ನು ನಾವು ತ್ಯಜಿಸಿ ಹೋಗಿ ಇಲ್ಲದ್ದನ್ನೆಲ್ಲ ದುಡ್ಡು ಕೊಟ್ಟು ಕನ್ನಡಕ್ಕೆ ಹಾಕೊಳ್ತೇವೆ.
ಹ್ಮ್ ಕೃತಕ ಔಷಧಿಗಳು.
ಹಾಗಾಗಿ ಈ ಎರಡನೇದು, ಒಂದನೇದು ಸೂರ್ಯನ ಬೆಳಕು, ಇದರಷ್ಟು ದೊಡ್ಡ ಒಂದು ವೈದ್ಯನೇ ಇಲ್ಲ. ಅಂಥ ಒಂದು ನಾವು ಎಷ್ಟು ಅದರಲ್ಲಿ ಇರ್ಬೋದು, ಆದರೆ ತುಂಬ ಇರಲಿಕ್ಕೆ ಕಷ್ಟ, ಯಾಕಂದರೆ ಅದು ಬಿಸಿ ಆಗ್ತದೆ.
ಹೌದು. ಹ್ಮ್
ಹಾಗಾಗಿ ಈಗ ಸೂರ್ಯನ ಕಿರಣವನ್ನೇ ಒಂದು ಸಣ್ಣ ಮೆಷಿನ್ನಲ್ಲಿ ತಂದು ನಾವು ಈ ರೋಗಗಳನ್ನು ಗುಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದರಿಂದ ತುಂಬ ಸಕ್ಸಸ್ ಆಗಿದೆ. ಎರಡನೇದು ನೀರು. ನೀರಿನಿಂದ ನಾವಿರುವುದು.
ಹ್ಮ್
ನಮ್ಮ ದೇಹದ ತೊಂಬತ್ತ ಎಂಟು ಶೇಕಡ ಮಾಲಿಕ್ಯೂಲ್ಸ್ ನೀರು, ನಮ್ಮ ದೇಹದ ಎಪ್ಪತ್ತ ಎಂಟು ಶೇಕಡ ತೂಕ ನೀರು. ನಮ್ಮಲ್ಲಿ ಎಲ್ಲ ಇರುವುದು ನೀರಿನಲ್ಲಿ. ನೀರಿಲ್ಲದಿದ್ದರೆ ಯಾವ ಪ್ರಕ್ರಿಯೆ ಆಗುವುದಿಲ್ಲ. ಈ ನೀರೇ ನಮ್ಮನ್ನು ಕನೆಕ್ಟ್ ಮಾಡೋದು. ಈ ನೀರು ಕಣದ ಒಳಗೆ ಹಾಗೂ ಕಣದ ಹೊರಗೆ. ಕಣದ ಹೊರಗಿದ್ದದ್ದನ್ನು ಕಣದಿಂದ ಹೊರಗೆ ಆದರೆ ರಕ್ತನಾಳದ ಒಳಗೆ ಮತ್ತು ರಕ್ತನಾಳದ ಹೊರಗೆ ಇರ್ತದೆ. ಹಾಗಾಗಿ intravascular, extravascular, intracellular, extracellular, ಈ ನೀರುಗಳಿಂದ ಆಗ್ತಕ್ಕಂಥ ಎಕ್ಸ್ಚೇಂಜ್, ಅದರಲ್ಲಿ ಬೇಕಾದಂಥ ನಮ್ಮ ಎನ್ಸೈಮ್ಸು, ಬೇಕಾದಂಥ ಆಹಾರದ ಎಕ್ಸ್ಚೇಂಜು, ಆಕ್ಸಿಜನ್ ಎಕ್ಸ್ಚೇಂಜ್, ಇದೆಲ್ಲ ಆಗೋದು ಈ ನೀರಿನ. ನೀರು ಒಂದು ವಾಹನ. ಹಾಗಾಗಿ ನೀರು ಎಷ್ಟು ಮುಖ್ಯ ಅಂದರೆ, ನೀರು ಬೇಕಾದಷ್ಟು ಸಿಕ್ಕದೇ ಇದ್ದರೆ ಡಿಹೈಡ್ರೇಷನ್ ಭಾಳ ಪಕ್ಕ ಆಗ್ತದೆ.
ಹ್ಮ್
ಹಾಗೂ ಬ್ರೈನ್ನ ಸೆಲ್ಸ್ ಡಿಹೈಡ್ರೇಟ್ ಆದ ಕೂಡಲೇ ಇವನ್ ಮತಿ ತಪ್ತದೆ, ಅವನಿಗೆ ಬೋಧಕ್ಷಯ ಆಗ್ತದೆ.
ಓಕೆ.
ಇದೆಲ್ಲ ಆಗ್ಲಿಕ್ಕೆ ಕಾರಣ ಏನು? ಮತ್ತು ನೀರು ಇದ್ದರೆ ಬೇಕಾದಷ್ಟು ಇದ್ದರೆ ಕಣಗಳು ವಯಸ್ಸಾಗುವುದು ಸ್ವಲ್ಪ ಕಮ್ಮಿ ಆಗ್ತದೆ.
ಹ್ಮ್
ಸೊ ಯಾ ಎಲ್ಲ ದೃಷ್ಟಿಯಿಂದ ನೋಡಿದರೆ ನೀರು ನಮಗೆ ಬಹಳ ಮುಖ್ಯ.
ಓಕೆ.
ಅದೇ ನೀರನ್ನು ಇವತ್ತು ನಾವು ಕಂಪ್ಲೀಟ್ ಹಾಳು ಮಾಡಿದ್ದೇವೆ.
ಹೌದು, ಪರಿಶುದ್ಧವಾದ ನೀರೇ ಸಿಗ್ತಾ ಇಲ್ಲ ನಮ್ಗೆ.
ಎಲ್ಲಿವರೆಗೆ ಬಂದಿದೆ ಅಂದರೆ, ಹೌದು ಪರಿಶುದ್ಧ ಅಲ್ಲ, ಹಾಳಾದ ಆಹಾರ ಆದರೂ ತೊಂದರೆ ಇಲ್ಲ, ಅದು ನೀರು ಸಿಕ್ಕುವುದಿಲ್ಲ.
ಹ್ಮ್
ಈಗ ಇನ್ನೊಂದು ಮಹಾಯುದ್ಧ ಆಗಬೇಕಾದ್ರೆ ಭೂಲೋಕದಲ್ಲಿ ಥರ್ಡ್ ವರ್ಲ್ಡ್ ವಾರ್ ಆಗಬೇಕಾದ್ರೆ ಅದು ನೀರಿಗೆ, ಅದು ಎಣ್ಣೆಗಲ್ಲ, ಅದು ಮನುಷ್ಯನಿಗಲ್ಲ, ದುಡ್ಡಿಗಲ್ಲ, ನೀರಿಗೆ.
ಹ್ಮ್ ಹ್ಮ್
ಯಾಕೆಂದರೆ ಇನ್ನೂ ಸ್ವಲ್ಪ ಒಂದು ಐವತ್ತು ನೂರು ವರ್ಷದಲ್ಲಿ ಕುಡಿಲಿಕ್ಕೆ ನೀರು ಸಿಕ್ಕುವುದು ಕಷ್ಟ ಆಗ್ತದೆ ಜನರಿಗೆ.
ಹೌದು.
ಆ ಪರಿಸ್ಥಿತಿ ಬಂದಿದೆ ಈಗ. ಯಾಕೆ ನಾವು ನೀರನ್ನು ಪೋಲು ಮಾಡ್ತೇವೆ, ಅದನ್ನು ನಾವು ರೀಸೈಕಲ್ ಮಾಡೋದಿಲ್ಲ. ಮಳೆ ಬರ್ತದೆ ಈಗ ನಮ್ಮ ನಮ್ಮ ಊರಿನಲ್ಲಿ, ಈಗ ಮಂಗಳೂರಿನಲ್ಲಿ ಸಾಧಾರಣ ಇನ್ನೂರ ಎಪ್ಪತ್ತರಿಂದ ಮುನ್ನೂರು ಇಂಚು ಮಳೆ ಬರ್ತದೆ.
ಹ್ಮ್ ಹ್ಮ್
ಅದು ಮಳೆ ನಿಂತು ಈಗ ಡಿಸೆಂಬರ್ನಲ್ಲಿ ಮಳೆ ನಿಂತರೆ ಜಾನ್ವರಿ ಫೆಬ್ರವರಿಗಾಗ ಕುಡಿಲಿಕ್ಕೆ ನೀರಿಲ್ಲ.
ಓಕೆ.
ಈ ನೀರೆಲ್ಲ ಸಮುದ್ರಕ್ಕೆ ಹೋಗ್ತದೆ.
ಹ್ಮ್
ಅದನ್ನು ಯಾರು ನೀರನ್ನು ಪರಿಷ್ಕರಣೆ ಮಾಡಿ ನೀರನ್ನು ಉಪಯೋಗಿಸಿ ಅದನ್ನು ಈ ವಾಟರ್ ಹಾರ್ವೆಸ್ಟಿಂಗ್ ಅಂತ ಹೇಳ್ತೇವೆ, ರೈನ್ ಹಾರ್ವೆಸ್ಟಿಂಗ್ ಅಂತ ಹೇಳ್ತೇವೆ, ಯಾರೂ ಮಾಡೋದಿಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಈಗ ನಮಗುಂಟು ನೀರು, ಇಲ್ಲಿರೋ ಕಾರ್ಪೊರೇಷನ್ ಅವರು ಬೈದ್ರೆ ಆಯಿತು ಬರ್ತದೆ ನೀರು ಅಂತ.
ಹ್ಮ್
ಕಾರ್ಪೊರೇಷನ್ ಎಲ್ಲಿಂದ ತರೋದು? ನೀರು ಬೇಕಲ್ವ?
ಹೌದು.
ನಾವು ಬೋರ್ವೆಲ್ ಹಾಕ್ತೇವೆ, ಎಷ್ಟು ಜನ ಬೋರ್ವೆಲ್ ಹಾಕ್ಬೋದು?
ಹ್ಮ್
ಅದೇ ನೀರನ್ನೆಲ್ಲ ಬೋರ್ವೆಲ್ ಹಾಕೋದು ನೀವು, ಅದನ್ನು ರೀಪ್ಲೇಸ್ ಮಾಡೋದಿಲ್ಲ ನೀವು. ಆ ವಾಟರ್ ಟೇಬಲ್ ಏನಿದೆ ಚ ನೆಲದ ಅಡಿಯಲ್ಲಿ ಅದನ್ನು ರೀಪ್ಲೇಸ್ ಮಾಡಿದ್ರಲ್ವ ಮೇಲೆ ಬರೋದು, ಅದನ್ನು ಮಾಡೋದಿಲ್ಲ. ಈ ನೀರು ಇದ್ದದ್ದೆಲ್ಲ ಇಷ್ಟು ಮಳೆ ಬರ್ತಲ್ಲ, ಮುನ್ನೂರು ಇಂಚು ಮಳೆ ಬಂದದ್ದು ಮೂರು ತಿಂಗಳಲ್ಲಿ ನೀರಿಲ್ಲ ಅಂದರೆ ಅದರ ಅರ್ಥ ಏನು? ಆ ನೀರೆಲ್ಲ ಸಮುದ್ರಕ್ಕೆ ಹೋಗ್ತದೆ. ಆ ಸಮುದ್ರಕ್ಕೆ ಹೋಗುವಾಗ ಟಾಪ್ ಸಾಯಿಲ್, ಮಣ್ಣಿನ ಮೇಲಿನ ಒಂದು ಪದರೆ ಪದರೆ ಏನಿದೆ ಅದನ್ನು ಹಿಡ್ಕೊಂಡು ಹೋಗ್ತದೆ. ಅದರಲ್ಲಿರುವ ಶಕ್ತಿ ಏನಾದರೂ ನೀವು ಬೆಳೆಸಬೇಕಾದ್ರೆ ಅದೂ ಇಲ್ಲ. ಇದೆಲ್ಲ ನಾವು ಯಾಕೆ ಅಂದರೆ ನಾವು ನಿಸರ್ಗದ ಹತ್ರ ನಾವು ತಲೆ ಹಾಕಲೇ ಇಲ್ಲ. ಈಗೆಲ್ಲ ನಮ್ಮ ಹತ್ರ ದುಡ್ಡು ಕೊಟ್ಟರೆ ಎಲ್ಲ ಸಿಗ್ತದೆ. ಈಗ ನೋಡಿ ಎಲ್ಲಿವರೆಗೆ ಅಂದರೆ, ಈಗ ನಾನು ಹೇಳಿದೆ ಸೂರ್ಯನ ಕಿರಣ, ಇಷ್ಟೊತ್ತು ಸೂರ್ಯನ ಕಿರಣಕ್ಕೆ ದುಡ್ಡು ಕೊಡಬೇಕು ಅಂತಿಲ್ಲ. ಬಹುಶಃ ಇನ್ನೂ ಸೂರ್ಯನ ಕಿರಣಕ್ಕೂ ದುಡ್ಡು ಕೊಡೋ ಪರಿಸ್ಥಿತಿ ಬರ್ತದೆ. ನೀರು ನೋಡಿ, ನೀರು ನಾನು ಚಿಕ್ಕದಿರುವಾಗ ನಮಗೆ ನೀರು ಎಲ್ಲಿಯೂ ಕುಡಿಬೋದು, ನೀರಿಗೇನು ಕಷ್ಟ ಇಲ್ಲ.
ಹ್ಮ್
ಇವತ್ತು ನೀರು ಕುಡಿಬೇಕಾದ್ರೆ ಬಾಟ್ಲಿಯಲ್ಲಿ ಕುಡಿಬೇಕು, ಆ ಬಾಟ್ಲಿಯ ನೀರಿಗೆ ದುಡ್ಡು ಕೊಡಬೇಕು.
ಹ್ಮ್
ಸೊ ದೇವರು ಕೊಟ್ಟಂಥ ಇಂದ ಒಂದು ನೀರನ್ನು ಕೂಡ ನಾವು ದುಡ್ಡು ಮಾಡಿ ಅದರ ದುಡ್ಡು ದುಡ್ಡಿನಿಂದ ಅದನ್ನು ಉಪಯೋಗ ಮಾಡ್ತೇವೆ.
ಹೌದು.
ಆ ದುಡ್ಡಿನಲ್ಲಿ ಕೊಟ್ಟ ನೀರು ಒಳ್ಳೆಯದಾ ಅಂತ ಪ್ರಶ್ನೆ.
ಹ್ಮ್
ಅವ್ರೇನು ಮಾಡ್ತಾರೆ, ಆ ನೀರನ್ನು ಪರಿಷ್ಕರಿಸಬೇಕು ಅಂತ ಆರ್ ಒ ರಿವರ್ಸ್ ಆಸ್ಮೋಸಿಸ್ ಅಂತ ಪ್ರೊಸೀಜರ್ ಮಾಡ್ತಾರೆ. ಹಾಗೆ ಮಾಡಿದರೆ ಆ ನೀರಿನಲ್ಲಿದ್ದ ಎಲ್ಲ ಗುಣ, ಈ ನೀರಿನಲ್ಲಿ ತುಂಬ ಖನಿಜಗಳು ಮತ್ತು ಅದರಲ್ಲಿ ಎಲ್ಲ ತುಂಬ ವಿಷಯಗಳೆಲ್ಲವೆ, ಇದನ್ನೆಲ್ಲ ತೆಗೆದು ಡಿಸ್ಟಿಲ್ಡ್ ವಾಟರ್ ಹಾಗೆ ಮಾಡಿ ಬಾಟ್ಲಿಯಲ್ಲಿ ಹಾಕಿ ಕೊಡ್ತಾರೆ.
ಹ್ಮ್ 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 ಹೌದು. ಹ್ಮ್
ಅದರದ್ದು ಪಿ ಎಚ್ ಕೂಡ ಚೇಂಜ್ ಆಗ್ತದೆ. ಇದನ್ನು ಕುಡಿದ್ರೆ ಅನಾಹುತ ಬರೋದು ವಿನಃ ಕ ಆರೋಗ್ಯ ಬರೋದಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಯಾಕೆ ಕಾರಣ? ಈ ನಾವು ಪರಿಷ್ಕರಿಸಿದ ನೀವು ನಾವು ಎಣಿಸೋದು ಆ ನೀರು ಬಹಳ ಒಳ್ಳೆಯದು ಅಂತ, ಆದ್ದರಿಂದ ನಮ್ಮ ಟ್ಯಾಪಿನಲ್ಲಿ ಬಂದ ನೀರು ಒಳ್ಳೆಯದು.
ಹ್ಮ್ ಓಕೆ.
ಅದರ ಸ್ವಲ್ಪ ಕ್ರಿಮಿ ಇರ್ಬೋದು, ಕ್ರಿಮಿ ಒಳ್ಳೆಯದು, ಆ ಏನಾಗೋದಿಲ್ಲ, ಮ ಕ್ರಿಮಿ ಮನುಷ್ಯನ ಏನು ಮಾಡೋದಿಲ್ಲ.
ಹ್ಮ್
ಇದೊಂದು ದೊಡ್ಡ ವ್ಯೂಹ ನಾವು ಮಾಡಿದ್ದು, ಕ್ರಿಮಿಯಿಂದ ಕಾಯಿಲೆ ಬರೋದು.
ಹ್ಮ್
ಯಾವುದೋ ಎಲ್ಲ ಕಾಯಿಲೆ ಬಂದುಕೊಳ್ಳೋ ಒಂದು ಕ್ರಿಮಿ ಹೆಸರು ಹಾಕೋದು ಅದಕ್ಕೆ.
ಹ್ಮ್
ಈಗ ನೋಡಿ, ಒಂದು ಏಡ್ಸ್ ಅಂತ ನೀವು ಕೇಳಿರ್ಬೋದು.
ಹೌದು. ಹ್ಮ್
ಈ ಏಡ್ಸಿಗೆ ಒಂದು ಕ್ರಿಮಿ ಉಂಟಂತ ಹೇಳ್ತಾರೆ, ಆದರೆ ಅದಕ್ಕೆ ಪುರಾವೆ ಇಲ್ಲ.
ಹ್ಮ್
ಏನು ಪುರಾವೆ? ಆ ಏಡ್ಸನ್ನು ಬಂದ ಕ್ರಿಮಿಯನ್ನು ಕಂಡು ಹುಡುಕಿದವನಿಗೆ ಈಗ ಮೂರು ವರ್ಷದ ಹಿಂದೆ ನೊಬೆಲ್ ಪಾರಿತೋಷಿಕ ಕೊಟ್ಟರು. ಅವನು ಆ ಪೇಪರ್ ಬರೆದ ಎಂಬತ್ತೊಂದರಲ್ಲಿ, ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ. ಅದಕ್ಕೆ ಈಗ ನೊಬೆಲ್ ಪಾರಿತೋಷಿಕ. ಯಾಕೆ? ಈಗ ಅದು ವ್ಯಾಪಾರ ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಜನರಿಗೆ ಗೊತ್ತಾಗ್ತಾ ಇದೆ ಏಡ್ಸಿಗೂ ಆ ಕ್ರಿಮಿಗೂ ಸಂಬಂಧ ಇಲ್ಲ ಅಂತ. ಇದು ಆಗಬಾರ್ದಲ್ವ? ಅದಕ್ಕೆ ಅದನ್ನು ಎಪ್ಪಿಸ್ಲಿಕ್ಕೆ ವ್ಯಾಪಾರ ಮಾಡಲಿಕ್ಕೆ ಅವನನ್ನು ಹಿಡ್ಕೊಂಡು ಬಂದು ಅವನಿಗೊಂದು ಇವನು ಏನು ಮಾಡಿದಾನೆ ಅದರಲ್ಲಿ ಒಬ್ಬ ಎಳೆ ಪ್ರಾಯದ ಬಿಳಿ ಜನ ಫ್ರಾನ್ಸ್ನಲ್ಲಿ ಹತ್ತೊಂಬತ್ತು ವರ್ಷ ನಿಮೋನಿಯಾ ಆಗಿ ಸತ್ತಾವಾಗ ಆ ನಿಮೋನಿಯಾಕ್ಕೆ ಕಾರಣ ಇಲ್ಲದ್ರಿಂದ ಅವನನ್ನು ಹುಡುಕಿದರೆ ಅವನಿಗೆ ಏಡ್ಸ್ ಅಂತ ಇತ್ತು. ಆ ಏಡ್ಸ್ಗೆ ಅವನನ್ನು ತೆಗೆದು ಅವನೊಂದು ಬಯಾಪ್ಸಿ ಮಾಡಿ ಅವನ ಬೋನ್ ಮ್ಯಾರೋ ಬಯಾಪ್ಸಿ ಮಾಡಿ ನೋಡಿದರೆ ಅದರಲ್ಲಿ ಈ ಕ್ರಿಮಿ ಇತ್ತು.
ಓಕೆ.
ಅದನ್ನು ಬೇರೆ ಕ್ರಿಮಿಗಳನ್ನು ಪರೀಕ್ಷೆ ಮಾಡಿದರೆ ಎಲ್ಲ ಕ್ರಿಮಿಗಳು ಇರ್ತದೆ, ಯಾಕಂದರೆ ಅವನಿಗೆ ರೋಗ ನಿರೋಧಕ ಶಕ್ತಿ ಇಲ್ಲ, ಎಲ್ಲ ಕ್ರಿಮಿಗಳು ಬಂದಿರ್ಬೋದು.
ಹ್ಮ್
ಅದು ಇವನು ಇದನ್ನೊಂದು ತೆಗೆದು ಆವಾಗಿನ ಕಾಲದಲ್ಲಿ ಪ್ರೆಷರ್, ಗೌರ್ಮೆಂಟ್ ತುಂಬ ಪ್ರೆಷರ್ ಇತ್ತು, ಏನು ಇದಕ್ಕೆ ಕಾರಣ, ಏನು ಇದಕ್ಕೆ ಕಾರಣ, ಜನ ಸಾಯ್ತಾ ಇದ್ದಾರೆ, ಯಾಕೆ ಕಾರಣ?
ಹ್ಮ್
ಆ ಕೂಡಲೇ ಒಂದು ವೈರಸ್ ಅಂತಂತ, ವೈರಸ್ ಅಂತ ಹೇಳಿದರೆ ಯಾವುದಕ್ಕೂ ಗೊತ್ತಿಲ್ಲದವರಿಗೆ ವೈರಸ್ ಅಂತ ಹೇಳೋದು, ವೈರಸ್ ಎಚ್ ಐ ವಿ ಅಂತ ಹೇಳಿ ಆಯಿತು, ಕೂಡಲೇ ಆಯಿತು.
H I V virus. ಹ್ಮ್
ಅದು ಅವಾಗ ಎಚ್ ಎಲ್ ವಿ ಅಂತಿತ್ತು, ಅದಕ್ಕೆ ಮತ್ತೆ ಎಚ್ ಐ ವಿ ಅಂತೆಲ್ಲ ಚೇಂಜ್ ಮಾಡಿದರು.
ಹ್ಮ್
ಅವನಿಗೆ ಇವತ್ತು ನೊಬೆಲ್ ಪಾರಿತೋಷಿಕ ಕೊಡ್ತಾರೆ.
ಓಕೆ.
ಯಾಕೆ? ಅದನ್ನು ಪುನಃ ಹುಟ್ಟಾಕಬೇಕು, ಇದು ಕ್ರಿಮಿಯಿಂದ ಬಂದದ್ದು.
ಹ್ಮ್
ಎಲ್ಲದಕ್ಕೂ ಹಾಗೆ. ಮುಂಚಿನ ಕಾಲದಲ್ಲಿ ಬೇರೆ ಬೇರೆ ಅಂತಿತ್ತು, ಅದು ಈಗಲೂ ಉಂಟು. ಈ ಬೇರೆ ಬೇರೆ ಕಾಯಿಲೆಗೆ ಕಾರಣ ವಿಟಮಿನ್ ಡಿಫಿಷಿಯನ್ಸಿ.
ಹ್ಮ್
ನೂರ ಐವತ್ತು ವರ್ಷ ನಾವು ವಿಟಮಿನ್ ಇದು ಬೇರೆ ಬೇರೆಯನ್ನು ಕ್ರಿಮಿಯಿಂದ ಬಂದದ್ದು ಅಂತ ಹೇಳಿ ಆರ್ಸೆನಿಕ್ ಕೊಟ್ಟು ಎಷ್ಟೋ ಲಕ್ಷ ಜನರನ್ನು ಕೊಂದಿದ್ದೇವೆ.
ಹ್ಮ್
ಹಾಗೆ ಪೆಲ್ಲಗ್ರ ಅಂತ ಒಂದು ಕಾಯಿಲೆ ಉಂಟು, ಅದು ಕೂಡ ಇದರಿಂದ ಬರ್ತದೆ, ಅದಕ್ಕೂ ಹಾಗೆ.
ಓಕೆ.
ಮತ್ತು ಈಗ ಸಾಧಾರಣ ಒಂದು ಐವತ್ತು ವರ್ಷದ ಹಿಂದೆ ಜಪಾನ್ನಲ್ಲೊಂದು ಹೊಸ ಕಾಯಿಲೆ ಹುಟ್ಟುಕೊಂಡಿತ್ತು, ಸ್ಮಾನ್ ಅಂತ, ಸಬ್ಅಕ್ಯೂಟ್ ಮೈಲೋ ಆಪ್ಟಿಕೋ ನ್ಯೂರೋಪತಿ.
ಹ್ಮ್ ಓಕೆ.
ಇದರಲ್ಲಿ ಏನಾಗ್ತದೆ, ಸುರುವಿಗೆ ಕಣ್ಣು ತೋರುವುದಿಲ್ಲ, ಮತ್ತು ಮೈಕೈ ಶಕ್ತಿ ಹೋಗ್ತದೆ, ಪಕ್ಷವಾತ ಬರ್ತದೆ, ಮತ್ತೆ ಸಾಯ್ತಾರೆ.
ಹ್ಮ್ ಹ್ಮ್ ಹ್ಮ್
ಮಯಲೋ ಆಪ್ಟಿಕೋ ನ್ಯೂರೋಪತಿ ಅಂತ. ಇದಕ್ಕೆ ಕಾಯಿಲೆಗೆ ಏನು ಕಾರಣ ಅಂತ ಅಲ್ಲಿ ಗಲಾಟೆ ಆಯಿತು.
ಹ್ಮ್
ಅಲ್ಲಿ ಆವಾಗ ಒಲಿಂಪಿಕ್ಸ್ ಆಗಲಿಕ್ಕಿತ್ತು ಇನ್ನೊಂದು ಎರಡು ವರ್ಷದಲ್ಲಿ.
ಹ್ಮ್
ಸೊ ಒಲಿಂಪಿಕ್ಸ್ ಆಗೋದಿಲ್ಲ ಅಂತ ಅವ್ರ ತಲೆಬಿಸಿ ಆಯಿತು. ಈ ಸೈಂಟಿಸ್ಟ್ ಮೇಲೆ ಪ್ರೆಷರ್ ಬಂತು, ಏನು ಕಾರಣ ಏನು ಕಾರಣ ಏನು.
ಹ್ಮ್
ಸೊ ಇವರು ಒಟ್ಟು ಮಾಡಿದ್ರೆ ಎಲ್ಲ ಒಟ್ಟು ಕೂಡಿದರು, ಒಂದು ವೈರಸ್ ಹಾಕಿದರು, ಕುರು ಅಂತ ಒಂದು ವೈರಸ್ ಅದರಿಂದ ಬರೋದು ಅಂತ.
ಹ್ಮ್
ಸೊ ಎಲ್ಲ ಖುಷಿ ಆಯಿತು ಎಲ್ರಿಗೆ.
ಹ್ಮ್
ಜನ ಮಾತ್ರ ಸಾಯ್ತಾ ಇದ್ರು.
ಓಕೆ.
ಅಲ್ಲಿ ಒಬ್ಬ ಡಾಕ್ಟ್ರ್ ಇದ್ದ, ಬಹಳ ಚಿಂತಕ ಅವನು, ಸಣ್ಣ ಡಾಕ್ಟ್ರು, ಮನೆ ವೈದ್ಯ.
ಹ್ಮ್
ಅವನು ಮಾತ್ರ ಈ ಪೇಷಂಟ್ಸನ್ನೆಲ್ಲ ಸರಿಯಾಗಿ ಪರೀಕ್ಷಿಸಿದ.
ಓಕೆ.
ಅವನಿಗೇನು ಗೊತ್ತಾಯಿತು ಅಂದರೆ, ಯಾರಿಗೆಲ್ಲ ಈ ಸ್ಮಾಲ್ ಬರ್ತದೆ ಅವರು ಒಂದು ಔಷಧಿ ತಗೊಂಡಿದ್ದಾರೆ, ಆ ಔಷಧಿ ತಗೊಂಡವರಿಗೆ ಮಾತ್ರ ಈ ಕಾಯಿಲೆ ಬರೋದು.
ಮಾತ್ರ ಬರ್ತಾ ಇದ್ದಿದ್ದು. ಓಕೆ.
ಅವನ ರೆಕಾರ್ಡ್ನೆಲ್ಲ ಪರೀಕ್ಷೆ ಮಾಡಿ ಹತ್ತು ವರ್ಷದ ನಂತರ ನೋಡಿದರೆ ಇದು ಆ ಔಷಧದಿಂದ ಬಂದದ್ದು ಗೊತ್ತಾಯಿತು.
ಹ್ಮ್
ನಮಗೆ ಏನು ಬೇಕೀಗ? ನೀರು ಬೇಕು, ಶುದ್ಧ ನೀರು ಬೇಕು, ಹಾಳು ಮಾಡದ ನೀರು ಬೇಕು, ಬೇಕಾದಷ್ಟು ನೀರು ಬೇಕು, ಬಡ ಜನರಿಗೂ ನೀರು ಸಿಕ್ಕಬೇಕು, ಯಾರಿಗೂ ನೀರಿನ ಕಷ್ಟ ಇರಬಾರ್ದು.
ಹ್ಮ್ ಹ್ಮ್
ನಾನೀಗ ಹೇಳುವಾಗ ನಿಮಗೆ ತಮಾಷೆ ಅಂತ ತೋರ್ಬೋದು, ಕೆಲವು ಕಡೆಯಲ್ಲಿ ಆಫ್ರಿಕಾದಲ್ಲೆಲ್ಲ ಒಂದು ಕೊಡ ನೀರು ಒಂದು ದಿವಸಕ್ಕೆ ಸಿಕ್ಕುವುದಿಲ್ಲ ಒಂದು ಕುಟುಂಬದವರಿಗೆ.
ಹ್ಮ್
ಅದರಲ್ಲಿ ಸ್ನಾನ ಮಾಡಬೇಕು, ಊಟ ಮಾಡಬೇಕು, ಕುಡಿಬೇಕು.
ಹೌದು. ಹ್ಮ್
ಒಬ್ಬ ಮನುಷ್ಯನಿಗೆ ಸಾಧಾರಣ ಸಾಧಾರಣ ಒಂದು ಕಿಲೋಗ್ರಾಮ್ ಬಾಡಿ ವೆಯ್ಟಿಗೆ ಒಂದು ಮೂವತ್ತು ಮಿಲಿ ಲೀಟರ್ ನೀರು ಬೇಕು ಕುಡಿಲಿಕ್ಕೆ. ಅಂದರೆ ಸಾಧಾರಣ ಅರುವತ್ತು ಎಪ್ಪತ್ತು ಕಿಲೋ ಇದ್ದರೆ ಎರಡು ಬಾಟ್ಲಿ ನೀರು ಬೇಕು ಒಂದು ದಿವಸಕ್ಕೆ. ನೀನು ಒಂದು ಕೊಡ ನೀರಿನಲ್ಲಿ ಒಂದು ಹತ್ತು ಮಕ್ಕಳಿದ್ದ ಮನೆಯಲ್ಲಿ ಅವ್ರಿಗೆ ಏನು ಕೊಡ್ತೀಯ?
ಹೌದು, ಏನು ಕೊಡೋಕ್ಕಾಗಲ್ಲ.
ಸೊ ಈಗ ನೀರಿಲ್ಲದೆ, ಪರಿಶುದ್ಧ ನೀರಿಲ್ಲದೆ ಹೊಸ ಕಾಯಿಲೆಗಳು ಹುಟ್ಟುಕೊಳ್ತವೆ.
ಹ್ಮ್
ನೀರಿನಿಂದ ಹುಟ್ಟುವ ಕಾಯಿಲೆಗಳಿಂದ ಹತ್ತು ಪರ್ಸೆಂಟ್ ಆಸ್ಪತ್ರೆಯ ಬೆಡ್ ಆಕ್ಯುಪೈ ಆಗ್ತದೆ, ವಾಟರ್ ಬೋರ್ನ್ ಡಿಸೀಸ್ ಅಂತ.
ಹ್ಮ್ ಓಕೆ.
ಈಗ ನಿನಗೆ ಒಂದು ಸೌ ನಾರ್ತ್ ಈಸ್ಟ್ ಇಂಡಿಯಾ ಅಂತ ಹೇಳ್ತೇನೆ, ಬಾಂಗ್ಲಾದೇಶ್, ಪಾಕಿಸ್ತಾನ, ಪಾಕಿಸ್ತಾನ ಅಲ್ಲ, ವೆಸ್ಟ್ ಬೆಂಗಾಲ್, ಪಾರ್ಟ್ ಆಫ್ ಬಿಹಾರ್ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಜನ ಹೊಳೆಯ ನೀರು ಕುಡಿದ್ರೆ, ಮೇಲಿನ ಸರ್ಫೇಸ್ ವಾಟರ್ ಕುಡಿದ್ರೆ ಕಾಲೆರಾ ಬಂದು ಸತ್ತು ಹೋಗ್ತಾರೆ.
ಹ್ಮ್ ಓಕೆ.
ಅದಕ್ಕೇನು ಮಾಡ್ತಾರೆ, ಡೀಪ್ ಬೋರ್ವೆಲ್ ಮಾಡ್ತಾರೆ. ಬೋರ್ವೆಲ್ ಮಾಡಿದರೆ ಅಲ್ಲಿ ತುಂಬ ಆರ್ಸೆನಿಕ್ ಉಂಟು, ಆರ್ಸೆನಿಕ್ ಪಾಯ್ಸನ್ ಸಾಯ್ತಾರೆ.
ಹ್ಮ್ ಅದೇ ಏನು ಯಾವ ನೀರು ಕುಡಿಬೇಕು ಅವರು?
ಹಾಗಾದ್ರೆ ಏನು ಮಾಡಲಿ, ಯಾವ ನೀರು ಕುಡಿಬೇಕು? ಮೇಲಿನ ನೀರು ಕುಡಿದ್ರೆ ಕೊಲ್ಲರ. ಪ್ರತಿ ವರ್ಷ ಕೊಲ್ಲರದಲ್ಲಿ ಎಷ್ಟೋ ಜನ ಸಾಯ್ತಾರೆ ಬೆಂಗಾಲ್ನಲ್ಲಿ.
ಹ್ಮ್ ಹ್ಮ್
ಕೀಳ ಕೆಳಗೆ ಹೋಗಿ ನೋಡಿದರೆ ಅದರಲ್ಲಿ ಆರ್ಸೆನಿಕ್, ಆರ್ಸೆನಿಕ್ ಹಾರ್ಟನ್ನು ಕೂಡ ಹಾಳು ಮಾಡ್ತದೆ.
ಹ್ಮ್ ಓಕೆ.
ನಮಗೆ ಸುರುವಿಗೆ ಆರ್ಸೆನಿಕ್ ಕಾರ್ಡಿಯೋಮಯೋಪತಿ ಒಂದು ಕಾಯಿಲೆ ಉಂಟು ಅಂತ ಗೊತ್ತಾದ್ದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ.
ಹ್ಮ್
ಒಂದು ಬಾಂಗ್ಲಾದೇಶದ ಹುಡುಗ ಇಂಗ್ಲೆಂಡಿಗೆ ಹೋದ ಕೆಲಸ ಮಾಡಲಿಕ್ಕೆ, ಏನೋ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ.
ಹ್ಮ್
ಇವನಿಗೆ ಹಾರ್ಟ್ ಫೇಲಿಯರ್ ಆಯಿತು, ಹತ್ತೊಂಬತ್ತು ವರ್ಷದ ವಯಸ್ಸಿನವನಿಗೆ. ಯಾಕೆ ಹಾರ್ಟ್ ಫೇಲಿಯರ್ ಅಂತ ನೋಡಿದರೆ ಕಾರಣ ಗೊತ್ತಿಲ್ಲ, ಏನು ಮಾಡಿದರೂ ಕಾರಣ ಗೊತ್ತಿಲ್ಲ. ಆದರೆ ಅಲ್ಲಿ ಒಬ್ಬರು ಭಾಳ ಆಲೋಚನೆ ಡಾಕ್ಟರ್ ಇದ್ದರು, ಹೌದು, ಬೆಲ್ಫಾಸ್ಟ್ ಸಿಟಿಯಲ್ಲಿ ಅಡೆಗೆ ಅಂತ.
ಹ್ಮ್
ಅವರೇನು ಮಾಡಿದರು, ಇವನ ಹುಡುಗನ ಬ್ಲಡ್ಡನ್ನೆಲ್ಲ ಟೆಸ್ಟ್ ಮಾಡಿ ನೋಡಿದರೆ ತುಂಬ ಆರ್ಸೆನಿಕ್ ಉಂಟು.
ಹ್ಮ್ ಓಕೆ.
ಇದೆಲ್ಲಿಂದ ಆರ್ಸೆನಿಕ್ ಬಂತು ಅಂದರೆ ಕಡೆಗೆ ಗೊತ್ತಾಯಿತು ಅದು ನೀರಿನಿಂದ ಬಂದದ್ದು ಅಂತ.
ಹ್ಮ್
ಆ ಆರ್ಸೆನಿಕ್ಕಿನಿಂದ ಬಂದದ್ದು ಅದು ಆರ್ಸೆನಿಕ್ ಕಾರ್ಡಿಯೋಮಯೋಪತಿ ಅಂತ.
ಓಕೆ.
ಹಾರ್ಟೇ ಹಾಳಾಗಿದೆ.
ಹ್ಮ್
ಇದೆಲ್ಲ ನಾವು ಯಾಕೆ ಮಾಡಿಕೊಂಡಿದ್ದೇವೆ? ಹಣದ ದುರಾಶೆಯಿಂದ ನೀರನ್ನು ಕೂಡ ನಾವು ಈ ಕಂಟ್ರೋಲ್ ಮಾಡ್ತಾ ಇದ್ದೇವೆ.
ಹಾಳು ಮಾಡ್ತಿದ್ದೀವಿ.
ನಾವು ಈ ಅಮೆರಿಕದವರಲ್ಲಿದ್ದಾರಲ್ಲ, ಅರಬರಿಂದ ಎಣ್ಣೆ ತಗೊಳ್ಳೋದು, ಒಂದು ಬ್ಯಾರಲ್ ಎಣ್ಣೆಗೆ ಹನ್ನೊಂದು ಡಾಲರ್ ಕೊಡ್ತಾರೆ.
ಹ್ಮ್ ಹ್ಮ್
ಅದೇ ಒಂದು ಬ್ಯಾರಲ್ ಅವರಿಗೆ ಮಿನರಲ್ ವಾಟರ್ ಕೊಡೋದು, ಅದಕ್ಕೆ ನೂರು ಡಾಲರ್.
ಹ್ಮ್
ಅವರಿಗೆ ಅರ್ಥ ಆಗೋದಿಲ್ಲ. ಅವ್ರು ಹೇಳ್ತಾರೆ ನಾವು ಮಿನರಲ್ ವಾಟರ್ ಕುಡಿತೇನೆ ಅಂತ.
ಹ್ಮ್
ನಿಜವಾದ ಮಿನರಲ್ ವಾಟರ್ ಆದರೆ ಒಳ್ಳೆಯದು. ಈಗ ಯುರೋಪ್ನೆಲ್ಲ ಸಿಗ್ತದೆ ಮಿನರಲ್ ವಾಟರ್ ಪಾರ್ಸ್ ಅಂತ ಉಂಟು, ಪಬ್ಬೇ ಉಂಟು ಮಿನರಲ್ ವಾಟರ್ ಮಾತ್ರ ಕುಡಿಲಿಕ್ಕೆ.
ಹ್ಮ್
ಅಲ್ಲಿ ಹೋದರೆ ಬೇರೆ ಬೇರೆ ಕಡೆಯಿಂದ ಬಂದ ಮಿನರಲ್ ವಾಟರ್, ನೀನು ಮಿನರಲ್ ವಾಟರ್ ಅಂದ್ರೆ ರಾಕ್ಸ್, ಇಲ್ಲೆಲ್ಲ ವಿಸ್ಕಿ ಕುಡಿತಾರಲ್ಲ ಹಾಗೆ ಅಲ್ಲಿ ಮಿನರಲ್ ವಾಟರ್ ಕುಡಿತಾರೆ.
ಹ್ಮ್ ಓಕೆ. ಹ್ಮ್
ಅದೆಲ್ಲ ಎಲ್ಲಿಂದ ಬರ್ತದೆ? ಅಲ್ಲಿಂದ ಅಲ್ಲಿಂದ ಬರ್ತದೆ, ಆ ಫೌಂಟನ್ನಿಂದ.
ಹ್ಮ್
ನಮಗೆ ಹಾಗೆ ಹಿಮಾಲಯದಲ್ಲೆಲ್ಲ ಉಂಟು, ಅದು ಯಾರು ಕೊಡ್ತಾರೋ ಇಲ್ಲ. ಇಷ್ಟು ಗಾಳಿಯನ್ನು ಹಾಳು ಮಾಡಿದ್ದೇವೆ ನಾವು.
ಹ್ಮ್
ಇದೆಲ್ಲ ಯಾಕೆ? ನಾವೇನು ಹೇಳೋದು, ಎಲ್ಲ ಇಂಡಸ್ಟ್ರಿಯಲೈಸೇಷನ್, ಹಣ ಆಗಬೇಕು, ಹಣ ಆಗಬೇಕು, ಹಣದಿಂದ ನಡೆದು ಎಲ್ಲ. ನಾನೀಗ ಮುಂಚೆ ಹೇಳಲಿಲ್ವ, ಈ ಗಾಳಿಗೆ, ಇನ್ನು ಗಾಳಿಗೀಗ ಇಷ್ಟೊತ್ತು ಗಾಳಿಯನ್ನಾದರೂ ದೇವರು ದೇವರು ಕೊಟ್ಟದರು ಹೀಗೆ ಸರಿ. ಈಗ ಹಾಗಲ್ಲ, ನೀನು ಏರ್ಪೋರ್ಟಲ್ಲಿ ಹೋಗು, ಗಾಳಿ ಕೊಡುವಂಥ ಒಂದು ಪಬ್ ಉಂಟು, ಆಕ್ಸಿಜನ್ ಆಕ್ಸಿಜನ್ ಅದಕ್ಕೆ ಅಂತ ಹೇಳ್ತಾರೆ, ಲೌಂಜ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋಗಿ ದುಡ್ಡು ಕೊಟ್ಟರೆ ಅವರು ಆಕ್ಸಿಜನ್ ಕೊಡ್ತಾರೆ ಇನ್ನು ಸ್ವಲ್ಪ ಒಳ್ಳೆ ಗಾಳಿ ಅಂತ.
ಒಳ್ಳೆ ಗಾಳಿ ಅಂತ, ಹ್ಮ್
ಅದರಲ್ಲೂ ತಪ್ಪು, ಇದು ಸುಳ್ಳು.
ಓಕೆ.
ಆಕ್ಸಿಜನ್ ಆಗಿ ಕೊಡಬಾರ್ದು, ಆ ಗಾಳಿ ಗಾಳಿಯಾಗಿ ಬರಬೇಕು. ಅದರಲ್ಲಿ ಆಕ್ಸಿಜನ್ ಅಲ್ಲ, ನೈಟ್ರೋಜನ್ ಉಂಟು, ಕಾರ್ಬನ್ ಡೈಆಕ್ಸೈಡ್ ಉಂಟು, ಸ್ವಲ್ಪ ಡಸ್ಟ್ ಉಂಟು, ಎಲ್ಲ ಉಂಟು.
ಹ್ಮ್
ಅದು ಗಾಳಿ. ಈ ಆಕ್ಸಿಜನ್ ಆಗಿ ಕೊಟ್ಟರೆ ಆಕ್ಸಿಜನ್ ಒಳ್ಳೇದಲ್ಲ. ನಾವು ಎಣಿಸೋದು ಆಕ್ಸಿಜನ್ ಭಾಳ ಒಳ್ಳೇದಂತ ಇಲ್ಲ. ನಾವು ಇಲ್ಲಿ ಸಾಧಾರಣ ಒಂದು ಎಪ್ಪತ್ತು ಎಂಬತ್ತು ತೊಂಬತ್ತು ವರ್ಷದವರೆಗೆ ಬದುಕ್ಬೋದು.
ಹ್ಮ್
ಋಷಿಮುನಿಗಳಲ್ಲಿ ಹಿಮಾಲಯದಲ್ಲಿ ನೂರು ನೂರ ಹತ್ತು ನೂರಿಪ್ಪತ್ತು ವರ್ಷ ಬದುಕ್ತಾರೆ.
ಬದುಕ್
ಏನು ವ್ಯತ್ಯಾಸ? ನಮಗೆ ಇಲ್ಲಿ ಸಿ ಲೆವೆಲ್ನಲ್ಲಿ, ಇಲ್ಲಿ ಸಿ ಲೆವೆಲ್ ಅಲ್ಲ, ಇದು ಬೆಂಗಳೂರು ಸಿ ಲೆವೆಲ್ ಅಲ್ಲ, ಇಲ್ಲಿ ಸಾಧಾರಣ ಮೂರು ಸಾವಿರ ಫೀಟ್ ಮೇಲೆ.
ಹ್ಮ್ ಹ್ಮ್
ನಮ್ಮ ಮಂಗಳೂರಿನಲ್ಲಿ ಸಿ ಲೆವೆಲ್ನಲ್ಲಿ ನಮಗೆ ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಜನ್ ಗಾಳಿಯಲ್ಲಿ ಸಿಗ್ತದೆ.
ಹ್ಮ್
ಅವರಿಗೆ ಹಿಮಾಲಯದಲ್ಲಿ ಒಂದು ಐವತ್ತು ಅರುವತ್ತು ಪರ್ಸೆಂಟ್ ಮಾತ್ರ ಆಕ್ಸಿಜನ್ ಸಿಕ್ಕುದು.
ಹ್ಮ್
ಆಕ್ಸಿಜನ್ ಕಮ್ಮಿ ಸಿಕ್ಕಿದರೆ ಅದು ಹಾರ್ಟನ್ನು ತುಂಬ ಕಾಲ ದೂಡ್ತದೆ, ಅದಕ್ಕೆ ಸ್ಟಿಮ್ಯುಲೇಟ್ ಮಾಡಿ ಅದಕ್ಕೆ ಬಹಳ ಒಳ್ಳೆಯದು ಅದು.
ಓಕೆ ಹ್ಮ್
ಹಾಗಾಗಿ ಅವರಿಗೆ ಹೈಪಾಕ್ಸಿಕ್ ಸ್ಟಿಮ್ಯುಲೇಷನ್ ಇರುವುದರಿಂದ ಅವರು ತುಂಬ ಬದುಕ್ತಾರೆ.
ಹ್ಮ್
ಹಾಗಾಗಿ ಆಕ್ಸಿಜನ್ಗೆ ದುಡ್ಡು ಕೊಟ್ಟು ಹೋಗಿ ತೆಕ್ಕೊಳ್ಳೋದು ಒಳ್ಳೆ ಐಡಿಯಾ ಅಲ್ಲ.
ಹ್ಮ್
ಆದರೆ ಅದನ್ನು ಮಾಡ್ತಾರೆ, ಯಾಕಂದರೆ ತೋರಿಸ್ತಾರೆ hundred percent oxygen, come get refreshed.
ಹ್ಮ್
ಒಂದು ಸಲ ಅಲ್ಲಿ ಹೋದ ಕೂಡಲೇ ಎಲ್ಲ ಗುಣ ಆಗ್ತಂತೆ.
ಹ್ಮ್
ಸೊ ಎಲ್ಲ ಅಲ್ಲಿಗೆ ಹೋಗ್ತಾರೆ, ಅದಕ್ಕೆ ದುಡ್ಡು ಕೊಡ್ತಾರೆ. ನೋಡಿ, ಇದೆಲ್ಲ ನಾವು ಏನು ಮಾಡ್ತೇವೆ, ಮನುಷ್ಯನನ್ನು ನಿಸರ್ಗದಿಂದ ದೂರ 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 ಕೊಂಡೋಗೋದು.
ಹ್ಮ್
ನಿಸರ್ಗದ ದೂರ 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 ಕೊಂಡೋದಾಗೆ ಕಾಯಿಲೆ ಹೆಚ್ಚು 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 ಆಗ್ತದೆ. ನಿಸರ್ಗದ ಹತ್ತಿರ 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 ತಂದು ಅಮೆಝಾನ್ ಫಾರೆಸ್ಟ್ನಲ್ಲಿ ಕಾಡು ಜನಾಂಗಕ್ಕೆ ಏನು ಕಾಯಿಲೆ ಇಲ್ಲ, ಏನು ಕಾಯಿಲೆ ಇಲ್ಲ, ನೆಗಡಿ ಇಲ್ಲ, ಕ್ಯಾನ್ಸರ್ ಇಲ್ಲ, ಮತ್ತೇನು ಬೇಕು? ಅಂಥ ಪರಿಸ್ಥಿತಿ ಯಾಕೆ ನಾವು ಮಾಡಿಕೊಂಡದ್ದು ಅಂದರೆ, ಈ ದೇವರು ಕೊಟ್ಟ ಮೂರು ವೈದ್ಯರು, ಗಾಳಿ, ಪರಿಶುದ್ಧ ನೀರು, ಮತ್ತು ಸೂರ್ಯನ ಬೆಳಕು.
ಹ್ಮ್ ಹ್ಮ್
ಈಗ ನೋಡಿ, ಸೂರ್ಯನ ಬೆಳಕು ಎಷ್ಟು ಇಂಪಾರ್ಟೆಂಟ್ ಅಂತ ನಾವು ಸಣ್ಣ ಆಲೋಚನೆ ಮಾಡುವ. ನೀನು ಬೆಳಿಗ್ಗೆ ಎದ್ದಾವಾಗ ಸೂರ್ಯ ಮೇಲೆ ಬರ್ತಾ ಇರುವಾಗ ನೀನು ತುಂಬ ಹುರುಪು, ನಾನು ಅದು ಮಾಡಬೇಕು, ಇದು ಮಾಡಬೇಕು, ಇವತ್ತು ಅದು ಮಾಡಬೇಕು.
ಹ್ಮ್ ಹೌದು, ಹ್ಮ್
ಸೂರ್ಯ ಕಂತ ಇರುವಾಗ ಸಂಜೆ ಆಗುವಾಗ ಆರು ಗಂಟೆ ಆಗುವಾಗ ಡಿಪ್ರೆಷನ್, ಅಯ್ಯೋ ಇನ್ನು ಕತ್ತಲೆ ಬರ್ತದೆ. ಕತ್ತಲೆ ಅಂದರೆ ನಮ್ಗೆ ಗೊತ್ತಿಲ್ಲ, ಕತ್ತಲೆ ಅಂದರೆ ಹೆದರಿಕೆ, ಬೆಳಕು ಅಂದರೆ ಆಸೆ, ಖುಷಿ, ಆಸೆ.
ಖುಷಿ. ಹ್ಮ್
ಇದನ್ನು ನಾವು ಆಲೋಚನೆ ಮಾಡೋದಿಲ್ಲ. ಒಳ್ಳೆ ಗಾಳಿ ಬೇಕಾದರೆ ನಮಗೆ ಮರ ಬೇಕು, ಆ ಮರವನ್ನೆಲ್ಲ ಕಡಿತೇವೆ ನಾವು.
ಹ್ಮ್
ಯಾಕೆ? ನಮಗೆ ರಸ್ತೆ ಅಗಲಾಗಬೇಕು ಅಂತ. ಇವತ್ತೇನಾಗಿದೆ, ರಸ್ತೆ ಅಗಲಾಗಿದೆ, ನಿಸರ್ಗ ಹಾಳಾಗಿದೆ, ಮನಸ್ಸು ಸಣ್ಣದಾಗಿದೆ, ಜನ ಸಾಯ್ತಾರೆ, ಹೆಚ್ಚಾಗಿದೆ.
ಕಾಯಿಲೆ ಹೆಚ್ಚಾಗಿದೆ, ಹ್ಮ್ ಓಕೆ ಡಾಕ್ಟರ್, ಕೊನೆಯದಾಗಿ ನಮ್ಮ ಕಾರ್ಯಕ್ರಮದಲ್ಲಿ ರಿಯಲ್ ಡಾಕ್ಟರ್ಸ್ ಬಗ್ಗೆ ಏನು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ ಜನರಿಗೆ ನಾನು ಇಷ್ಟೇ ಹೇಳಲಿಕ್ಕೆ ಬಯಸೋದು, ನೀವು ನೀವು ಪರಿಶುದ್ಧರಾಗಿರಬೇಕು, ಮನಸ್ಸು ಕ್ಲೀನ್ ಆಗಿರಬೇಕು. ಆ ಹೆಲ್ದಿ ಮೈಂಡ್ ಅಂತ ಹೇಳ್ತೇನೆ ನಾನು. ಹೆಲ್ದಿ ಮೈಂಡ್ ಅಂದರೆ enthusiasm to work and enthusiasm to compassionate. ಆ ನೀ ಕೆಲಸ ಮಾಡ್ಲಿಕ್ಕೆ ಹುರುಪಬೇಕು, ಇನ್ನೊಬ್ರಿಗೆ ಸಹಾಯ ಮಾಡ್ಲಿಕ್ಕೆ ಹುರುಪಬೇಕು. ನಾನು ಇನ್ನೊಬ್ಬರಿಗಾಗಿ ಇರುವುದು ಅಂತ ಆ ಆಲೋಚನೆ ಬರಬೇಕು. ನಾನು ಅಂತ ಅಹಂಕಾರ ಇರಬಾರ್ದು, ನಾವು ಅಂತ ಅದು ಆ ಪ್ರೀತಿ ಇರಬೇಕು. ಅದರೊಟ್ಟಿಗೆ ನಿಸರ್ಗದಲ್ಲಿ ದೇವರು, ನಿಸರ್ಗ ನಮ್ಗೆ ಬೇಕಾದೆಲ್ಲ ಕೊಟ್ಟಿದೆ. ನಮ್ಮ ರೋಗ ನಿರೋಧಕ ಶಕ್ತಿ ನಮ್ಮ ಬೆಸ್ಟ್ ಡಾಕ್ಟ್ರ್, ಎಷ್ಟು ಹೈ ಎಂಥ ಸೂಪರ್ ಸ್ಪೆಷಲಿಸ್ಟ್ ಅಂತ ಇಂಡಿಯನ್ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಇದೆಲ್ಲ ಇಲ್ಲದೆ ಸೂಪರ್ ಸೂಪರ್ ಸ್ಪೆಷಲಿಸ್ಟ್ ಅಂದರೆ ನಮ್ಮ ರೋಗ ನಿರೋಧಕ ಶಕ್ತಿ. ಅದು ನಿಮ್ಮ ನೆಗಡಿಯನ್ನು ನಿಲ್ಲಿಸ್ತದೆ, ಕ್ಯಾನ್ಸರನ್ನು ನಿಲ್ಲಿಸ್ತದೆ. ಇದಕ್ಕೆಲ್ಲ ಒಂದೇ ಸ್ಪೆಷಲಿಸ್ಟ್. ಹಾಗಾಗಿ ಅದನ್ನು ಮತ್ತೆ ಅದಕ್ಕೆ ಅಸಿಸ್ಟ್ ಮಾಡುವಂಥ ಮೂರು ಮುಖ್ಯ ವಿಚಾರಗಳು. ಒಂದು ಸೂರ್ಯನ ಕಿರಣ, ಎರಡನೇದು ನೀರು, ಮೂರನೇದು ಗಾಳಿ. ಇವುಗಳನ್ನೆಲ್ಲ ನಾವು ಪ್ರೋತ್ಸಾಹಿಸಿ ಒಳ್ಳೆಯದಾಗಿ ನಿಸರ್ಗಕ್ಕೆ ಹತ್ತಿರವಾಗಿ ನಾವು ಇನ್ನೂ ಇರುವ, ನಿಸರ್ಗದಿಂದ ದೂರ ಹೋಗೋದು ಬೇಡ. ಆದರೆ ನಾವು ಮಾಡುವ ನಾವು ಕೆಲಸ ಮಾಡಬೇಕು, ಇಲ್ಲದಿದ್ದರೆ ಈ ಲೋಕ ನಡೆಯುವುದಿಲ್ಲ. ಲೋಕ ಮುಂದೆ ಹೋಗಬೇಕಾದ್ರೆ ಅದರ ನವೀಕರಣ ಬೇಕು. ನವೀಕರಣ ಅಂದರೆ ಏನು? ಮಿತೀಂ ನವೀಕರಣ, ಎಲ್ಲದರಲ್ಲೂ ಮಿತಿ ಇರಬೇಕು ಅಂತ ನಾನು ಹೇಳೋದು.
ಓಕೆ ಡಾಕ್ಟರ್, ನಿಸರ್ಗ ನಮಗೆ ಎಷ್ಟು ಪ್ರಮುಖ ಪಾತ್ರ ವಹಿಸುತ್ತೆ ನಮ್ಮ ಜೀವನದಲ್ಲಿ, ಎಷ್ಟು ಮುಖ್ಯ ನಿಸರ್ಗ ನಮಗೆ, ಹಾಗೇನೆ ನಾವು ಪ್ರಕೃತಿಯಿಂದ ಯಾವ ಥರ ದೂರ ಆಗ್ತಾ ಇದ್ದೀವಿ, ಜೊತೆಗೆ ಪ್ರಕೃತಿಯನ್ನ ಯಾವ ಥರ ಹಾಳು ಮಾಡಿದೀವಿ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರ ತಿಳಿಸ್ಕೊಟ್ಟಿದ್ರೆ, ಜೊತೆಗೆ ರಿಯಲ್ ಡಾಕ್ಟರ್ಸ್ ಸೂರ್ಯನ ಬೆಳಕು, ಪರಿಶುದ್ಧ ಗಾಳಿ, ಪರಿಶುದ್ಧ ನೀರು ನಮಗೆ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಈ ಕಾರ್ಯಕ್ರಮದಲ್ಲಿ ಹಂಚಿಕೊಂಡಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದ ನಿಮಗೆ. ವೀಕ್ಷಕರೇ, ಇದು ಇವತ್ತಿನ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸಬ್ಜೆಕ್ಟ್ನೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Saral Jeevan, ಇದು ಮನುಕುಲದ ಒಳಿತಿಗಾಗಿ.